ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಪಾಂಡವಪುರ ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆ ಶಾಸಕ ಶ್ರೀ ದರ್ಶನ್ ಪುಟ್ಟಣ್ಣಯ್ಯರವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮಗಳ ಪ್ರಗತಿ ಪರಿಶೀಲನಾ ಸಭೆ ನೆರವೇರಿತು. ಸಭೆಯಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
Percent work, physical work complete ಆಗಿದೆ ಸರ್. ಇನ್ನು twenty five percent, thirty percent work ಇದೆ. ಅದು ಆ ಸ್ಕೀಮ್ ಆಯಿತು ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ನೀರು ಸಪ್ಲೈ ಇರುತ್ತೆ.
Okay, thank you. ಹೇಳಿ.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಸ್ ಎಫ್ ಸಿ ನಲ್ಲಿ ಎಸ್ ಎಫ್ ಸಿ ಅದೇ ರೀತಿಯಲ್ಲಿ S F C untied S C S C S ಪಿನಲ್ಲಿ ಎಂಟು ಲಕ್ಷ ರಿಲೀಸ್ ಆಗಿದೆ ಸರ್, ಏಳು ಲಕ್ಷ ಕ್ಲಿಯರ್ ಆಗಿದೆ ಸರ್. ಅದೇ S F C untied T S ಪಿನಲ್ಲಿ ಎರಡು ಮೂರು ಲಕ್ಷ ರಿಲೀಸ್ ಆಗಿದೆ ಸರ್, ಎರಡು ಲಕ್ಷದ ಎಂಟುನೂರ ಅರವತ್ತೈದು ರೂಪಾಯಿ ಖರ್ಚಾಗಿದೆ ಸರ್. ಅದೇ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ S F C untied S C S C P ಎಂಟು ಲಕ್ಷ ರಿಲೀಸ್ ಆಗಿತ್ತು ಸರ್, ಏಳು ಲಕ್ಷ ಚಿಲ್ಲರೆ ಖರ್ಚಾಗಿದೆ sir. S S F C untied T S ಪಿನಲ್ಲಿ ಮೂರು ಲಕ್ಷ ರಿಲೀಸ್ ಆಗಿತ್ತು ಸರ್, ಎರಡು ಲಕ್ಷ ಎರಡೂವರೆ ಲಕ್ಷ ಖರ್ಚಾಗಿದೆ ಸರ್. ಅದೇ ರೀತಿಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಬಂದರೆ ಈ ವರ್ಷ ಸರ್ ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗಿದೆ ಸರ್, ಐದು ಲಕ್ಷ ಆಗಿದೆ ಸರ್ ಎಸ್ ಕ್ಯಾಪಿಟಲ್ ಅಸೆಟ್ಸ್ಗೆ. ಅದರಲ್ಲಿ ನಲವತ್ತೇಳು ಸಾವಿರ ಮಾತ್ರ ಖರ್ಚಾಗಿದೆ ಸರ್ ಈ ವರ್ಷದ ಸರ್, ಅದು ರನ್ನಿಂಗ್ ಇಯರು. ಎಸ್ ಎಫ್ ಸಿನಲ್ಲಿ ಅಂಟೈಡ್ ಟಿ ಎಸ್ ಪಿನಲ್ಲಿ ಮೂರು ಲಕ್ಷ ರಿಲೀಸ್ ಆಗಿದೆ ಸರ್, ಅದರಲ್ಲಿ ಏನು ಖರ್ಚಾಗಿಲ್ಲ ಸರ್, ಆಕ್ಷನ್ ಪ್ಲಾನ್ ರನ್ನಿಂಗ್ ಇದೆ sir. S F C drinking water ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲ ಐದು ಲಕ್ಷ ಖರ್ಚಾಗಿತ್ತು ಸರ್, ಅಷ್ಟು ಖರ್ಚಾಗಿದೆ ಸರ್. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ S F C drinking water ಆರು ಲಕ್ಷ ರಿಲೀಸ್ ಆಗಿತ್ತು ಸರ್, ಐದು ಲಕ್ಷ ಐದೂವರೆ ಲಕ್ಷ ಖರ್ಚಾಗಿದೆ ಸರ್. ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲ S F C drinking water ಅಷ್ಟು ಕೂಡ ಐವತ್ತೆರಡು ಲಕ್ಷ ರಿಲೀಸ್ ಆಗಿತ್ತು ಸರ್, ಐವತ್ತೆರಡು ಲಕ್ಷ ಖರ್ಚಾಗಿದೆ ಸರ್.
ಫೈನಾನ್ಸಸ್ ಅಲ್ಲಿ ರಿವ್ಯೂ ಮಾಡ್ತಾರೆ ಬಿಡಿ, ಫೈನಾನ್ಸಸ್ ನಾವು ಅಲ್ಲೇ ಮಾಡ್ತೀವಿ.
Yes sir, yes sir,
major issues ಬಗ್ಗೆ ಮಾತಾಡಿ.
yes sir.
Last time
Time ತಾವು ಏನು ಪುರಸಭೆ ಜಾಗಗಳು ಸರ್ಕಾರಿ ಜಾಗಗಳಿದೆ ಬೋರ್ಡ್ ಹಾಕಿ ಅಂತ ಹೇಳಿದ್ರಿ ಸರ್. ನಾವು ಆಗ ಅವತ್ತೇನೆ ಲೆಟರ್ ಬರ್ತೀವಿ ಸರ್. ಇವತ್ತರೆಗೂ ನಮಗೆ ಅದೊಂದು ಸರ್ವೆ ಡಿಪಾರ್ಟ್ಮೆಂಟಿಂದ ನಮ್ಗೆ ಡಿಲೇ ಆಗ್ತಿದೆ ಸರ್. ಎ ಬಿ ಸಿ ಬ್ಲಾಕ್ ತಾವು ಏನು ಹೇಳಿದ್ರಿ ಸರ್, ಅಲ್ಲಿ ಕೆಲವೊಂದು ಪಾರ್ಕ್ಗಳಿದೆ ಸರ್, ಅಲ್ಲಿ ನಮ್ಮ ಜಾಗ ಗುರುತು ಮಾಡಲಿಕ್ಕೆ ಸರ್ವೆ ಮಾಡ್ಕೊಡ್ಬೇಕು ಸರ್, ತಾವು ಆದೇಶ ಕೊಡ್ಬೇಕು ಸರ್. ಒಂದು ಒಂದೂವರೆ ತಿಂಗಳು ಮೇಲಾಗಿದೆ ಅಲ್ಲ, ನಿಮ್ಮ ಸರ್ವೆ ಡಿಪಾರ್ಟ್ಮೆಂಟ್
ನನಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ ಯಾಕಂದ್ರೆ ಅಂದ್ರೆ ನೀವು ಮೋದಿ ದುಡ್ಡು ಕಟ್ಟಿತ್ತು ಅಂತಂದ್ರೆ ಅದು ಆಟೋ ಅಲಾಟ್ಮೆಂಟಲ್ಲಿ ಬರ್ತದೆ.
ಬಂದಿಲ್ಲ ಸರ್.
ಆಟೋ ಅಲಾಟ್ಮೆಂಟ್ ಬರ್ತದೆ, ಅದು ಆಫ್ಲೈನಲ್ಲಿ ಆಫ್ಲೈನಲ್ಲಿ ಬರೋದಿಲ್ಲ,
ಇರಲಿ, ಡಾಕ್ಯುಮೆಂಟ್ಸ್ ತರಿಸ್ತೀನಿ ಬೇಕಾದ್ರೆ.
ಈಗ ಆಯ್ತು, ಈಗ ಇಲ್ಲಿ ನೋಡ್ರಿ,
ಆನ್ಲೈನಲ್ಲಿ ಬರ್ತದೆ. ನೀವು ಇದ್ರೆ ಅದನ್ನು ಈಗ ತರಿಸ್ಕೊಡಿ ನನಗೆ.
ದುಡ್ಡು ಕಟ್ಟಿದ್ದಾರೆ, ನಿಮಗೆ ಆಟೋಮೆಟಿಕ್ ಆಗಿ ಬರ್ಬೇಕು, ಆಯ್ತಲ್ವೇ?
ಆಟೋಮೆಟಿಕ್ ಬರ್ತದೆ. ಆಟೋ ಮತ್ತೆ ಅಲಾಟ್ಮೆಂಟ್ನು ಆಟೋಮೆಟಿಕ್ ಆಗುತ್ತೆ.
ಸರಿ, ಈಗ ನಾನು ಹೇಳಿದ್ದೀನಿ ಅವರಿಗೆ ಎಲ್ಲ ಸರ್ಕಾರಿ ಏನ್ ಜಮೀನ್ ಸಂಬಂಧ ಏನಿದೆ ಜಾಗಗಳು ಅದನ್ನೆಲ್ಲ ಗುರುತು ಮಾಡಿ ಬೋರ್ಡ್ ಹಾಕಿ ಅಂತ. ಎಷ್ಟಾಯ್ತು? ಏಳು ತಿಂಗಳಾಯ್ತು ಹೇಳಿ.
ಎಸ್ ಸರ್, ಏಳು ತಿಂಗಳಾಗಿಲ್ಲ ಸರ್, ಈ ಮೊನ್ನೆ ಮೀಟಿಂಗಲ್ಲಿ
ಯಾವ ಮೊನ್ನೆ ಮೀಟಿಂಗ್ ಆಯ್ತು? ಈ ಮೀಟಿಂಗ್ ಆಗಿ ಯಾವ ಲಾಸ್ಟ್ ಮೀಟಿಂಗ್ ಆಗಿದ್ದು?
ಐದು ತಿಂಗಳಾಯ್ತು
ಫೆಬ್ರವರಿ.
ಫೆಬ್ರವರಿ ಆಗಿದೆ. ಹಾ, ಎಷ್ಟು ಎಂಟನೇ ತಿಂಗಳು
ಒಂದು ಮಾತ್ರ ಆರು ಒಂದು ಮಾಡ್ಕೊಡ್ತೀವಿ ಸರ್, ಆಶ್ರಯ ಬಡಾವಣೆದು. ಇನ್ನು A B C D block ಮಾಡ್ಕೊಡ್ಬೇಕು ಸರ್. ನಾವು ಎಲ್ಲಿದೆ ಗುರುತು ಮಾಡಿ ಬೋರ್ಡ್ ಹಾಕ್ಬೇಕು. ಇವರಿಂದ
ಮಿಕ್ಕಿದ್ದು ಅದೊಂದೇ ಅಂತಲ್ಲ, ಪಾಂಡವಪುರ ಟೌನ್ ಅಲ್ಲಿ ಏನಾಗ್ತದೆ ಯಾಕೆ ಅಂತ ಹೇಳ್ತೀನಿ ಕೇಳಿ. ಅಲ್ಲಿ ಎರಡೆರಡು ಮೂರ್ ಮೂರು ಜನಕ್ಕೆ ದಾಖಲಾತಿಗಳನ್ನ ಮಾಡ್ಕೊಟ್ಬಿಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಹೌಸಿಂಗ್ ಬೋರ್ಡ್ ನಿನ್ನೆ ಬಂದಿದ್ರಲ್ಲ, ಹೌಸಿಂಗ್ ಬೋರ್ಡ್ ಅಲ್ಲಿ ಪಾರ್ಕಿಗೆ ಅಂತ ಬಿಟ್ಟಿರೋದನ್ನ
ಎಸ್ ಸರ್, ಹಿಂದೆ ಖಾತೆ ಮಾಡಿಲ್ಲ
ಖಾತೆ ಮಾಡ್ಬಿಟ್ಟಿದ್ದಾರೆ. ಸೊ ಅಟ್ಲೀಸ್ಟ್ ಅದನ್ನ ಪಾರ್ಕ್ ಇರೋಂಥದ್ದನ್ನ ಉಳಿಸ್ಕೋಬೇಕು ನಾವು. ಓಪನ್ ಸ್ಪೇಸಸ್ ಏನಿದೆ ಅದಷ್ಟು ಬೇಕಾಗಿರುವಂಥದ್ದು. ಓಪನ್ ಸ್ಪೇಸ್ ಏನ್ ಇದೆ ಅದನ್ನ ದಯವಿಟ್ಟು ಮಾಡ್ಕೊಡ್ಬೇಕು. ಅದಕ್ಕೆ ಅದು ಎಲ್ಲಾ ನಿಯಮದ ಪ್ರಕಾರ ಹೋಗಕ್ಕಾಗಿಲ್ಲ, ನಿಮಗೂ ನಿಮ್ ಕಷ್ಟ ಪಡ್ತಾ ಇದ್ದೇವೆ.
ಹಾಂ ಸರ್,
ಆದ್ರೆ ಎಲ್ಲಾ ನಿಯಮ ನೀವು ಏನಾದ್ರೂ ಈಗ ಡಿ ಡಿ ಎಲ್ ಅವ್ರ ಜೊತೆ ಮಾತಾಡೋ ಅಥವಾ ಯಾರ ಕಮಿಷನರ್ ಹತ್ರ ಮಾತಾಡ್ತಿರೋ ಇದನ್ನ
ಮಾಡ್ಕೊಡ್ತೀನಿ. ಅಂದರೆ ರೊಟೀನ್ ವರ್ಕಲ್ಲಿ ನಾವು ಇಷ್ಟಿದಾವೆ ಆಗ್ಲೇಬೇಕು ಅಂತ ಅಂದರೆ,
ಹೇಳಿ ಕೆಲಸ ಹೇಳಿ ನಾನು
ಇಷ್ಟೇ ಆಗಬೇಕು ಅಂತಂದರೆ ಆ ಥರ ಆಗಲ್ಲ ಸರ್. ಯಾಕೆಂತಂದ್ರೆ ನಮ್ಗೆ ಅದೊಂದೇ ವರ್ಕ್ ಇರೋದಿಲ್ಲ ಸರ್. ನಮಗೆ ಬ ಬಗರ್ಹುಕುಂ ಇರ್ತದೆ, ದರ್ಖಾಸ್ತು ಇರ್ತದೆ, ಮತ್ತು ಮಾಮೂಲಿ ಬರ್ತಕ್ಕಂಥ ಹದ್ಬಸ್ತು ಇವು ರೊಟೀನ್ ವರ್ಕಲ್ಲಿ ಇವು ತಿಂಗಳಿಗೆ ನಮಗೆ ಆರು ಐನೂರಿಂದ ಆರುನೂರು ಅರ್ಜಿಗಳು ನಮಗೆ ಬರ್ತವೆ. ಅದು ಅಲಾಟ್ಮೆಂಟಲ್ಲಿ ಇರ್ತದೆ. ಅದನ್ನು ನೋಡಿಕೊಂಡು ಆ ಏನು ನಮಗೆ ಅರ್ಜಿಗಳು ಸ್ವೀಕೃತಿ ಆಗ್ತವೆ ಅದು ನೋಡಿಕೊಂಡು ಮ್ಯಾನೇಜ್ ಮಾಡ್ಬೋದು ಅಷ್ಟೇ.
ಇದನ್ನೂ ನೀವು ಅದು ಸರಿ, ಈಗ ಅರ್ಜಿಗಳು ಒಂದ್ ಕಡೆ ಅದುವೇ ನಾವು ಡಿಲೇ ಮಾಡ್ಬಿಟ್ರೆ ಪ್ರಾಮಿನೆನ್ಸ್ ಕೊಡ್ಲೇಬೇಕಾಯ್ತು ನೀವು. ಈಗ ನಾವು ಸ್ಮಶಾನದ ಕೇಳ್ಕೊಂಡಿದೀವಿ, ಅದನ್ನ ಮಾಡ್ಕೊಟ್ಟಿದೀವಿ, ಅದೇ ತರ ಇದ್ರದ್ದು ಅಷ್ಟೇ.
ಹೌದು,
ಅದನ್ನ ಯಾವ ತರ ಮಾಡ್ಬೇಕು ಕೂತ್ಕೊಂಡು ಮಾತಾಡ್ಕೊಳ್ಳಿ ನೀವು ಒಬ್ರು
ಎಸ್ ಸರ್.
ಅದೇ ಫಸ್ಟ್ ಅವರು ಸರ್ ಪರ್ಟಿಕ್ಯುಲರ್ ಡಾಕ್ಯುಮೆಂಟ್ಸ್ ನಮಗೆ ಕೊಡಲಿ ಸರ್.
ಮಾಡಿ
ಯಾಕಂದ್ರೆ ನಮ್ದು ಅಲ್ಲಿತ್ತು ನಾವು ಮಾಡ್ಕೊಡಿ, ಇಲ್ಲಿತ್ತು ಮಾಡ್ಕೊಡಿ ಅನ್ನೋದು ಪರ್ಟಿಕ್ಯುಲರ್ ಡಾಕ್ಯುಮೆಂಟ್ ಇರಬೇಕು, ಅವ್ರಿಗೆ ಆರ್ ಟಿ ಸಿ ಆಗಿರಬೇಕು.
ಇಲ್ಲ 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 ಸರ್, ಇಲ್ಲ ನಾನೇ ಖುದ್ದು ಆರ್ ಟಿ ಸಿ ಆಗಿದೆ. ಮೂವತ್ತೊಂದು ಎಕರೆ A B C D ಬೇಕು ಆಶ್ರಯ ಯೋಜನೆಗೆ ಏನೊಂದು ಕೊಟ್ಟಿದ್ವಲ್ಲ ಸರ್, ಅದರಲ್ಲಿ ಪಾರ್ಕ್ ಎಲ್ಲಿ ಬರ್ತದೆ ನಮಗೆ ಇದನ್ನೆಲ್ಲಿ ಬಿಟ್ಟಿದೆ ಗೊತ್ತಿಲ್ಲ.
ಅದು ಪಾರ್ಕ್ ಪ್ಲಾನ್ ನಾವು ಮಾಡಿಲ್ಲ, ನಾವು ಮಾಡಿಲ್ಲ.
ಹಂಗಾಗಿ ಬರ್ದಿದ್ದೀನಿ, ನಾನು ಬರ್ದಿದ್ದೀನಿ, ಅಲ್ಲೇ ಇದೆ. ದುಡ್ಡು ಕಟ್ಟಿದ್ವಲ್ಲ ಸರ್, ಹೇಳಿ ಸರ್.
ಅದು ಆನ್ಲೈನಲ್ಲಿ ದುಡ್ಡು ಕಟ್ಟಿದ್ರು ಸರ್. ಒಂದನ್ನ ಒಂದು ಆರು ಅಡಿ ಸರ್ವೆ ನಂಬರ್ ಮಾಡ್ಕೊಟ್ಟಿದ್ವಿ. ಇನ್ನು ಬಿ ಸರ್ಕಳಿ ಪಾಂಡವಪುರ ಒಂದಿಲ್ಲ ಸರ್ವೆ ನಂಬರ್ ಇದೆ ಸರ್.
ದಯಮಾಡಿ ಮಾಡ್ಕೊಡಿ ನಮಗೆ.
ಕೊಟ್ಟಿದ್ದಾರೆ, ಬೇಗ ಮಾಡ್ಕೊಡಿ. ಆಯ್ತು, ಸರಿ ಆಯ್ತು.
ಕಟ್ಟಿದ್ದೀವಿ
ನೆಕ್ಸ್ಟು ಏನು ನಿಮ್ದು ವಾಟರ್ ಪ್ಯೂರಿಫಿಕೇಶನ್?
ಆಯ್ತು ಸರ್, ಮೊನ್ನೆ ಹತ್ತು ಆಯಿತು,
ಅಲ್ಲಲ್ಲ, ಕೇಳ ಪ್ರಶ್ನೆನೇ ಕೇಳಿಲ್ಲ. ಅಲ್ಲಿ ವಾಟರ್ ಲೀಕ್ ಆಗಿ ಸುತ್ತಮುತ್ತ ರೈತರಿಗೆ ಸಮಸ್ಯೆ ಆಯ್ತು,
ಗೊತ್ತಾಯ್ತು. ಇದು ದರ್ಸ್ಗುಪ್ಪೆ ಹತ್ರ ಅಲ್ಲ ಸರ್?
ಗೊತ್ತಿದೆ ಎಷ್ಟು? ಹಾ,
ಇಲ್ಲ ಸರ್, ಅದು A W water sir A W S ಬಂದು ಇನ್ಸ್ಪೆಕ್ಷನ್ ಮಾಡಿ ಆಯ್ತು ಸರ್, ಸ್ಟಾರ್ಟ್ ಮಾಡ್ತಾರೆ ಮಾಡ್ಬೇಕು ಸರ್,
ಇಲ್ಲ, ಕೆಲಸ ಶುರು ಮಾಡ್ಬೇಕಲ್ಲಿ. ಅದೆಲ್ಲ ಇಡೀ ಸುತ್ತ ಜಮೀನಿಗೆಲ್ಲ ಸಮಸ್ಯೆ ಆಯ್ತದೆ, ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ ಅದನ್ನ.
ಗೊತ್ತಾಯ್ತು ಸರ್. Yes sir.
ಎಲ್ಲಾರನ್ನೂ ಒಂದ್ ಕಡೆಯಿಂದ ಅವ್ರುಗಳಿಗೆ ಇದನ್ನ ಕೊಟ್ಟು, ಮಾಹಿತಿ ಕೊಟ್ಟು, ಏನೋ ವೇಸ್ಟ್ ಬಿನ್ಗಳನ್ನ ಕೊಟ್ಟು ಇದು ಮಾಡಿ.
ಮಾಡ್ತೀನಿ ಮಾಡ್ತೀನಿ.
ಇನ್ನೇನು ಇಶ್ಯೂಸ್, ಮೇಜರ್ ಇಶ್ಯೂಸ್ ಟೌನ್ದು ಎಲ್ಲ ಚೆನ್ನಾಗಿದೆ.
ಮೇಜರ್ ಮೇಜರ್ಸ್ ಏನು ಇಶ್ಯೂ ಇಲ್ಲ sir. S T P ಕೆಲಸ ಕೆಲಸ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಯ್ತು, ತಡೆದ್ರು ಸರ್.
S T P ಏನಾಯ್ತು?
ಈಗ ಪೇಮೆಂಟ್ ಮಾಡಲಿಕ್ಕೆ ಡಿ ಸಿ ಆಫೀಸಿಗೆ ಹೋಗಿದೆ ಸರ್. ಅದೊಂದು ಲೆಟರ್ ಬಂದರೆ ಸರ್ ನಾವು ಪೇಮೆಂಟ್ ಮಾಡ್ತೀವಿ. ಕೋರ್ಟಿಗೆ ಡೆಪಾಸಿಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ಇ ಒ ಹೋಗಿದ್ದು ನೆಕ್ಸ್ಟ್ ಇದು ಬರುತ್ತಲ್ಲ ಲಾಗಿನ್.
ಅದು ಆದಷ್ಟು ಬೇಗ ನಾವು ಶುರು ಮಾಡಬೇಕು.
ಎಸ್ ಸರ್, ಅದು ಅದು
ಯಾವ್ದಿದೆ ಈ faecal sludge management?
yes sir, yes F S C
F S T P. ಈ S T P ಏನಾಯ್ತು?
S T ಪಿದು ಟೆಂಡರ್ ಆಗಿದೆ ಸರ್. ವರ್ಕ್ ಆರ್ಡರ್ ಕೊಟ್ಟು ಸ್ಟಾರ್ಟ್ ಮಾಡ್ತೀವಿ.
ಆ, ಇನ್ನೊಂದು
ಇಲ್ಲ ಸರ್, ಎಸ್ ಟಿ ಪಿ ಮತ್ತು ಎಫ್ ಎಸ್ ಟಿ ಪಿ ಎರಡೇ ಸರ್.
ಅಲ್ಲಲ್ಲ, ಎರಡು ಟ್ರಂಚಲ್ಲಿ ದುಡ್ಡು ಬಂದಿತ್ತು, ಒಂದು ಒಂಬತ್ತು, ಇನ್ನೊಂದು ಹನ್ನೊಂದು, ಎರಡು ಎರಡು ಒಟ್ಟಿಗೆ.
ಅದು ಅದನ್ನು ಅದರಲ್ಲೇ ಸೇರ್ಕೊಂಡಿದೆ ಸರ್. ಎಸ್ ಸರ್, ಅದೇ ನಗರೋತ್ಥಾನ ಇದರಲ್ಲಿ ಸರ್ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ರಿಲೀಸ್ ಆಗಿತ್ತು ಸರ್. ತಾವೇ ಬಂದು ಅದು ಇದು ಮಾಡಿದ್ರಿ ಸರ್. ಈಗ ರನ್ನಿಂಗ್ ಇದೆ ಸರ್. ಎರಡನೇ ಸ ಎರಡನೇ ಟ ಎರಡನೇ ಟೈಮು ಅದು ನಿಂತೋಗಿತ್ತು ಸರ್. ಈಗ ಮತ್ತೆ ಅದು ಕಂಟಿನ್ಯೂ ಆಗಿದೆ ಸರ್, ಕಂಪ್ಲೀಟ್ ಆಗ್ತದೆ ಸರ್. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ fifteen finance untied basic grant sir ಮೂವತ್ತ್ನಾಲ್ಕು ಲಕ್ಷ ರಿಲೀಸ್ ಆಗಿದೆ
ಓಕೆ, ಅದನ್ನ ಬೇಗ ಕೆಲಸ ಶುರು ಮಾಡಕ್ಕೆ ಏನ್ ಮಾಡ್ಬೇಕು? ಜಾಗ ಸಮಸ್ಯೆ ಇದೆ. ಜಾಗ ಆ ದುಡ್ಡು ರಿಲೀಸ್ ಆಗಿ ನಾವು ಟೆಂಡರ್ ಕಾಲ್ ಮಾಡಿ ಎಲ್ಲ ಆದ್ಮೇಲೆ ದಯವಿಟ್ಟು ಜಾಗ ಹುಡುಕಕ್ ಹೋಗ್ಬೇಡಿ.
ಮಾಹಿತಿ.
ಈಗಲೇ ಹೇಳಿ, ಈಗಲೇ ರೆಡಿ ಮಾಡ್ಕೊಳ್ಳಿ.
ಎಸ್, ಈಗ ಕೋರ್ಟಲ್ಲಿ ಏನಿತ್ತು ಸರ್, ತಮ್ಮ ಓನರ್ಶಿಪ್ ಡಿಕ್ಲೇರ್ ಮಾಡ್ಬೇಕಂತ ಹೇಳಿ ಏನೇ ಆಗಿತ್ತು ಸರ್ ಸುದೇಂದ್ರದ್ದು ಸರ್. ಅದನ್ನು ಏನು ಎಕ್ಸಿಕ್ಯೂಟಿವ್ ಕೋರ್ಟಿಗೆ ಆರ್ಡರ್ ಮಾಡಿದ್ದಾರೆ ಸರ್ ಹೈಕೋರ್ಟಿಂದ. ನೀವು ಓನರ್ಶಿಪ್ ಇದ್ರೆ ಅಲ್ಲಿ ಡಿಕ್ಲೇರ್ ಮಾಡ್ಕೊಳ್ಳಿ, ಡೆಪಾಸಿಟ್ನ ಕೋರ್ಟಿಗೆ ಮಾಡಿ ಅಂತ ಆರ್ಡರ್ ಆಯ್ತು ಸರ್. ಅದ್ರದ್ದೇನು ಸಮಸ್ಯೆ ಇಲ್ಲ ಸರ್. ಒಬ್ರದ್ದು ಮಾತ್ರ ಚಂದ್ರೇಗೌಡ ಅನ್ನೋರ್ದಿದೆ ಸರ್. ಅವ್ರದ್ದು ಓನರ್ಶಿಪ್ ಇನ್ನೂ ಡಿಕ್ಲೇರೇ ಆಗಿಲ್ಲ ಸರ್. ನಾವು ಕೋರ್ಟಿಗೆ ಡೆಪಾಸಿಟ್ ಮಾಡ್ತೀವಿ ಸರ್, ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಅದು ಅವರು ಅವ್ರ ಇಷ್ಟ, ಅದು ಅವ್ರ family dispute, ಅವ್ರು ಮಾಡ್ಕೊಳ್ಳಿ.
Yes sir, yes yes sir,
ನಾವು ನಮ್ಮ ಕಡೆಯಿಂದ ಏನ್ ಮಾಡ್ಬೇಕು ಮಾಡಿ.
ಮಾಡ್ತೀವಿ.
ಈ S T P, faecal sludge management ಎರಡಕ್ಕೂ ಜಾಗಗಳು ಏನೇನ್ ಬೇಕು ಈಗಲೇ ರೆಡಿ ಮಾಡ್ಕೊಳ್ಳಿ.
ಎಸ್
ಪ್ರಾಜೆಕ್ಟ್ ನಾವು ಶುರು ಮಾಡೋ ದಿನ ಹೋಗಿ ಗಲಾಟೆ ಮಾಡ್ಕೊಳ್ಳೋದು ಬೇಡ, ಇವಾಗಲೇ ಮಾಡಿ.
ಎಸ್ ಮಾಡಿಕೊಟ್ಟಿದ್ದಾರೆ ಸರ್. ಅದು ಬಸ್ಸು ಆಯ್ತು.
ಅದು ನೀವು ಮಾಡ್ ಮಾಡ್ಕೋ. ಮೇಜರ್ ಪ್ರಾಜೆಕ್ಟ್ ಶುರು ಮಾಡಕ್ಕೆ ಟೈಮ್ ಹಿಡಿತಾ ಇದೆ.
ಕಸ ವಿಲೇವಾರಿ ಬಗ್ಗೆ ತುಂಬ ಲೇಟ್ ಮಾಡ್ತಾಯಿದ್ದಾರೆ, ಅದೊಂದು ಆಯ್ತದೆ. ಮತ್ತು ನಾಗಮಂಗಲ ರೋಡು ತುಂಬ ಗುರುವಾರ ಬಂತು ಅಂದರೆ ಸರ್ ಎಲ್ಲ ಸ್ಟ್ರೈ ಸುಮಾರು ಹೊತ್ತು ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಅವರು ಅಧಿಕಾರಿಗಳು.
ಟ್ರಾಫಿಕ್ ಜಾಮ್ ಮ್ಯಾನೇಜ್ಮೆಂಟ್ ಅಂದ್ರೆ.